ನನ್ನ ಹೆಸರು ಕುಶಿಕ, ತಂದೆ ಕಿಶನ್ ಮಂಜುನಾಥ್, ತಾಯಿ ನೇಹ ಆರ್. ಬೆಂಗಳೂರಲ್ಲಿದ್ದೀವಿ. ಶ್ರೀರಾಮ ರಾಮೇತಿ ರಮೆ ರಾಮೆ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮ ರಾಮವರಾನನೆ. ಧನ್ಯವಾದಗಳು.
ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮಾವರಾನನೆ. ಈ ಶ್ಲೋಕವನ್ನು ವಿಷ್ಣು ಸಹಸ್ರನಾಮದಿಂದ ಆರಿಸಲಾಗಿದೆ. ವಿಷ್ಣುವಿನ ಸಾವಿರ ಹೆಸರುಗಳಿಗೆ ಸಮನಾದದ್ದು ಒಂದು ರಾಮನಾಮ. ಪಾರ್ವತಿ ಶಿವನನ್ನು ಕೇಳುತ್ತಾಳೆ, ಸ್ವಾಮಿ, ಲೋಕದ ವಿದ್ವಾಂಸರು ಈ ಸಾವಿರ ನಾಮಗಳಲ್ಲಿ ಸುಲಭವಾಗಿ ಹೇಳಬಹುದಾದ ಹೆಸರು ಯಾವುದು ಎಂದು ಪ್ರಶ್ನಿಸಿದಾಗ ಶಿವಪರಮಾತ್ಮನು ಹೀಗೆ ಹೇಳುತ್ತಾನೆ, ರಾಮ ಎಂಬ ಒಂದು ಹೆಸರು ಹೇಳಿದರೆ ಸಾಕು, ವಿಷ್ಣುವಿನ ಸಾವಿರ ನಾಮಗಳನ್ನು ಹೇಳಿದಂತಾಗುತ್ತದೆ ಎಂದು ಹೇಳುತ್ತಾರೆ. ಇಲ್ಲಿ ರಾಮ ಎಂದರೆ ಆನಂದ, ಸಂತೋಷ ಎಂಬ ಅರ್ಥವನ್ನು ಕೊಡುತ್ತದೆ. ರಾಮ ರಾಮ ಎನ್ನುತ್ತಾ ಮನದಲ್ಲಿ ಶ್ರೀರಾಮನ ಮುಖಾರವಿಂದವನ್ನು ನೆನೆಯುತ್ತಾ ರಾಮನ ದಿವ್ಯ ನಾಮಶ್ರೇಷ್ಠ ಚಿಂತನೆಯಲ್ಲಿ ಇದ್ದರೆ ಇದಕ್ಕೆ ಸಮನಾದ ನಾಮ ಮತ್ತೊಂದಿಲ್ಲ ಎಂಬ ಸತ್ಯದ ಅರಿವಾಗುತ್ತದೆ. ಜೈ ಶ್ರೀರಾಮ್.